ನಮಸ್ತೆ, ಇದು ವರಮಹಾಲಕ್ಷ್ಮಿ ಹಬ್ಬದಕ್ಕಿಂತ ಮೂರು ದಿನ ಮುಂಚೆ ಮಾಡಿದ್ದು ವಿಡಿಯೋ. ಸಾಯಂಕಾಲ ಮಾಡಿದ್ದೆ ಅವತ್ತು, ಮಂಗಳವಾರ ಮಂಗಳವಾರ ಮಾಡಿದ್ದೆ. ನಮ್ಮ ಚಿಕ್ಕವನು ಕೇಳಿದ್ದ ಜಾಮೂನ್ ಮಾಡಜ್ಜಿ ಅಂತ. ಅವತ್ತು ಸಾಯಂಕಾಲ ಮಾಡಿದ್ದೆ. ಅದು ಮಾಡಾದಮೇಲೆ ನಮ್ಮ ಗುರುವಾರ ನಮ್ಮ ತಂಗಿ ಬರ್ತಾಳೆ ಅಂತ ಗೊತ್ತಿತ್ತು. ಅರ್ಧ ಮಾಡಿಬಿಟ್ಟು ಪಾಕ ಪಾಕಕ್ಕೆ ಹಾಕಿದೆ, ಇನ್ನು ಅರ್ಧ ಹಂಗೆ ಇಟ್ಟಿದ್ದೆ, ಬೇಕಾದ ಪಾಕ ಮಾಡಿ ಹಾಕೋಬೋದು ಅಂದರೆ ಮಾಡ್ಬೋದು ಅಂತ. ಯಾಕೆಂದರೆ ಅದು ದೊಡ್ಡ ಪ್ಯಾಕೆಟು ಜಾಸ್ತಿನೂ ಆಗುತ್ತೆ. ಮಾಡೋಕ್ಕೆ ಕರ್ದಿಡೋದು ಕರ್ದಿಟ್ಬಿಟ್ಟಿದ್ದೆ. ಕರ್ದಿಟ್ಟು ಒಂದು ಡಬ್ಬಿಗೆ ಹಾಕಿ ಫ್ರಿಜ್ಜಲ್ಲಿಟ್ಟರೆ ತಿರ್ಗಾ ನಾವು ಯಾವಾಗ ಬೇಕಾದರೂ ಅವನ್ನ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಮುಂಚೆಯೇ ತೆಗೆದಿಟ್ಬಿಟ್ರೆ ಫ್ರಿಜ್ಜಿಂದ, ಅದಾದಮೇಲೆ ಮತ್ತೆ ಪಾಕ ಮಾಡಿ ಹಾಕ್ಕೋಬೋದು. ಆ ಥರ ದೊಡ್ಡ ಪ್ಯಾಕೆಟ್ ಇದ್ದಾಗ ಈ ಥರ ಮಾಡ್ಕೋಬೋದು. ಅಥವಾ ಬರೀದು ತಿನ್ನೋಕೆ ಇಷ್ಟಪಡ್ತಾರೆ ಒಬ್ಬೊಬ್ಬರು ಮಕ್ಕಳು ಪಾಕದಾಗ ಇಲ್ಲದೇ, ಅದು ದೊಡ್ಡವನು ತಿಂತಾನೆ ನಮ್ಮನು. ಅದು ನೋಡಿ ಜಾಮೂನ್ ಪ್ಯಾಕೆಟು. ಆಮೇಲೆ ಇದು ಕಾರ್ನ್ಫ್ಲೋರ್ಸ್ ಕಾರ್ನ್ಫ್ಲೆಕ್ಸ್ ಅಂತ ಬರ್ತಾವಲ್ಲ, ಅವಲಕ್ಕಿ ಥರನೇ ಇರುತ್ತೆ, ಅದನ್ನೊಂದು ಸ್ವಲ್ಪ ಮಾಡಿದೆ. ಇದು ಇದು ಸೇಮು ನಾವು ಅವಲಕ್ಕಿ ಮಾಡ್ತೀವಲ್ಲ ಅದೇ ಥರ ಎಣ್ಣೆಲ್ಲ ಒಂಚೂರು ಕರಿದ್ಬಿಟ್ಟು ಉಪ್ಪು ಖಾರ ಕಡಲೆ ಬೀಜ ಎಲ್ಲ ಹಾಕಿ ಅವತ್ತು ರಾತ್ರಿ ಅದು ಅದು ಸ್ವಲ್ಪ ಖಾರ ಸ್ವೀಟ್ ಇರುತ್ತೆ ಅಂತ ಮಾಡಿದ್ದೆ. ನೋಡಿ ಚೆನ್ನಾಗಿ ನೆಂದಿದ್ವು ಮಕ್ಕಳು, ಟ್ಯೂಷನ್ಗೆ ಹೋಗಿ ಬರೋಷ್ಟೊತ್ತಿಗೆ ನೆಂದಿದ್ವು. ಅದನ್ನು ಹುಡುಗರು ಹೋದ್ಮೇಲೆ ಐದು ಗಂಟೆ ಸ್ಟಾರ್ಟ್ ಮಾಡಿದ್ದು ನಾನು. ಸುಮಾರು ಆರು ಆರು ಕಾಲು ಆಯಿತು ಮಾಡೋಷ್ಟೊತ್ತಿಗೆ. ಎರಡೂ ಮಾಡಿ ಇಟ್ಟಿದ್ದೆ ನೆನೆಸ್ಬಿಟ್ಟು. ಎರಡು ವಾರ ಆಗಿತ್ತಲ್ವ, ಎಂಟು ಗಂಟೆಗೇನೋ ಬಂದರು. ಚೆನ್ನಾಗಿ ನೆಂದಿದ್ವು, ತಿಂದರು, ಚೆನ್ನಾಗಿತ್ತು ಅಂತ. ನಾನು ತುಂಬ ಚಿಕ್ಕವೇನು ಮಾಡಲ್ಲ, ಈ ಸೈಜ್ ದೊಡ್ಡವೇ ಇದ್ವು. ಸುಮಾರು ಐವತ್ತಾಗಿತ್ತು ದೊಡ್ಡ ಪ್ಯಾಕೆಟಲ್ಲಿ. ನಾನು ಒಂದು ಇಪ್ಪತ್ತೈದು ಹಾಕಿ ಇಪ್ಪತ್ತೈದು ಎಕ್ಸ್ಟ್ರಾ ಇಟ್ಟಿದ್ದೆ, ನಮ್ಮ ತಂಗಿಯವ್ರು ಬರ್ತಾರೆ ಅಂತ ಗೊತ್ತಿದ್ದಿದ್ದಕ್ಕೆ. ತುಂಬ ಸ್ಮೂತಾಗಿತ್ತು. ನಾನೇನು ಮೈದಾ ಗೀದ ಏನು ಕಲಸಿಲ್ಲ, M T R jamun packet ಬರುತ್ತಲ್ಲ ಅದನ್ನೇ ತಂದು ಮಾಡಿದ್ದು. ಇದು ತಿರ್ಗಾ ಮಾರನೇ ದಿನ ಬೆಳಗ್ಗೆ ಗಾರ್ಡನಲ್ಲಿ ದಾಸವಾಳದ ಹೂವು ಅರಳಿದ್ದಾವೆ, ಸರಿಯಾಗಿ ಅರಳಿಲ್ಲ ಒಂದೊಂದು, ಒಂದು ಸರಿಯಾಗಿ ಅರಳಿದ್ದಾವೆ, ಅಂದರೆ ಜಾಸ್ತಿನೇ ಬಿಟ್ಟಿದ್ದಾವೆ ಇವತ್ತು. ಇವನ್ನೆಲ್ಲ ನೋಡಿಸ್ಬಿಟ್ಟು ಇವತ್ತು ಯಾವ ವಿಷಯದ ಬಗ್ಗೆ ನಾನು ತಿಳಿಸ್ತೀನಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಅರ್ಧಂಬರ್ಧ ನೋಡಿ ಕಮೆಂಟ್ ಮಾಡಿಬಿಡಿ ದಯವಿಟ್ಟು. ಗಿಡ ಬೆಳೆಸೋಕ್ಕೆ ತುಂಬ ಆಸೆ, ನಮಗೆ ಗಿಡ ಬೆಳೆಸೋಕ್ಕೆ ಜಾಗನೇ ಇಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡ್ತಾರೆ ನನಗೆ. ಅದಕ್ಕೆ ನಾನು ಒಂದು ಸರಿ ಈ ಥರ ಮಾಡಿ ನೋಡ್ಸೋಣ, ಎಳೆ ಬೆಳೆಸೋಕ್ಕೆ ಇಷ್ಟೋರು ಇಷ್ಟ ಇರೋರಿಗೆ ಈ ಥರ ಬೆಳೆಸ್ಕೋಬೋದಲ್ವ, ಖುಷಿ ತೀರುತ್ತೆ, ಆಸೆ ತೀರುತ್ತೆ ಅನ್ನೋ ಇದಕ್ಕೆ ಇವತ್ತು ಆ ವಿಡಿಯೋದಲ್ಲಿ ನಾ ಗಿಡ ಜಾಗನೇ ಇಲ್ಲದೆ ಇರೋರು ಯಾವ ಥರ ಗಿಡಗಳು ಬೆಳೆಸ್ಕೋಬೋದು, ಹೆಂಗೆ ಯಾವ ಥರ ಯಾವ ಥರ ಪಾಟ್ಗಳು ರೆಡಿ ಮಾಡ್ಕೊಂಡು ಬೆಳೆಸ್ಕೋಬೋದು ಅಂಥೇಳಿ ತೋರಿಸ್ತೀನಿ. ನೋಡಿ ನೀವು. ಯಾಕೆಂದರೆ ವೇಸ್ಟ್ ಬಾಟ್ಲಲ್ಲೇ ಮಾಡೋದು, ಆಮೇಲೆ ಚಿಕ್ಕ ಚಿಕ್ಕ ಗಿಡಗಳು ನಮಗೆ ಖುಷಿಗಲ್ವ, ಅದಕ್ಕೆ ಬೆಳೆಸೋದು ತೋರಿಸ್ತೀನಿ ನೋಡಿ. ದಾಸವಾಳ ಇದು ತುಂಬ ಚೆನ್ನಾಗಿ ಅರಳಿದೆ ಇವತ್ತು. ಇದಂತೂ ತುಂಬ ದೊಡ್ಡ ಹೂವು ಇರುತ್ತೆ. ಆಮೇಲೆ ಶಂಖಪುಷ್ಪ ಡಬಲ್ ಪೆಟಲು ಸಿಂಗಲ್ ಪೆಟಲು ಎಲ್ಲ ಬೀಜಕ್ಕೆ ಬಿಟ್ಟಿದ್ದೀನಿ ನಾನು, ಹೂವು ಕೀಳ್ತಾ ಇಲ್ಲ ಅವು. ಯಾಕೆಂದರೆ ಬೀಜಕ್ಕಿಂತಲೇ ಹಳೆ ಗಿಡ ನಾನು ಉಳಿಸ್ಕೊಂಡಿರೋದು. ಇವು ನಾಟಿ ಗುಲಾಬಿ. ಇವನ್ನ ಇಬ್ಬರು ಇದರಿಂದ ನೀವು ರೋಸು ರೋಸ್ ವಾಟ್ರು ಕೂಡ ಮಾಡ್ಕೋಬೋದು. ನೋಡಿ, ಇದು ಅರ್ಧ ಲೀಟ್ರು ವಾಟ್ರ್ ಬಾಟ್ಲು. ಮೊನ್ನೆ ನಾವು ವಾರಗಿತ್ತಿ ಫಂಕ್ಷನ್ ಇತ್ತು ಅಂತ ಹೇಳಿದ್ವಲ್ಲ, ಅವತ್ತು ಹೋದಾಗ ಒಬ್ಬೊಬ್ರಿಗೆ ಒಂದೊಂದು ಊಟಕ್ಕೆ ಕೂತಾಗ ನೀರು ಕೊಡ್ತಾರಲ್ಲ, ಆ ಬಾಟ್ಲುಗಳು ನಾವು ನೀರು ಕುಡ್ದಿದ್ದು ತೊಗೊಂಬಂದಿದ್ದೆ. ಇದು ಚೌಕ್ ಇರೋದಕ್ಕೆ, ಸ್ಕ್ವಯರ್ ಇರೋದಕ್ಕೆ ಚೆನ್ನಾಗಿದೆ ನೋಡೋಕ್ಕೆ. ರೌಂಡು ಮಾಡ್ಕೋಬೋದು, ಈ ಥರ ರೌಂಡ್ ಬಾಟ್ಲಲ್ಲೂ ಮಾಡ್ಕೋಬೋದು. ನೋಡಿ, ಬಾ ಇದು ಬಾಟ್ಲು ಕರೆಕ್ಟಾಗಿ ಮೇಲೆ ಕೆಳಗಡೆ ಅರ್ಧ ಭಾಗ ಮಾಡ್ಕೊಳ್ಳಿ. ಮೇಲ್ಗಡೆ ಬ ಮೇಲ್ಗಡೆ ಭಾಗಕ್ಕೆ ಒಂದು ದಾರನೋ ಲಾಡಿನೋ ಬಟ್ಟೆದು ಯಾವ್ದಾದ್ರು ದಪ್ಪ ಗಂಟು ಹಾಕ್ಬಿಟ್ಟು ಆ ಹೋಲ್ ಮಾಡಬೇಕು. ಕ್ಯಾಪ್ಗೆ ಹೋಲ್ ಮಾಡಿ ಆ ಕ್ಯಾಪ್ ಮೇಲೆ ಇವಾಗ ನಾನು ಮಣ್ಣಾಕ್ತಾಯಿದ್ದೀನಲ್ಲ, ಅದರೊಳಗೆ ಗಂಟು ಬರಬೇಕು ದಾರದ್ದು ಕ್ಯಾಪಲ್ಲಿ. ಆಮೇಲೆ ಕೆಳಗಡೆ ಎಳೆದಾಗ ಬರೀ ದಾರ ಮಾತ್ರ ಬರುತ್ತೆ, ಅದು ನೀರಲ್ಲಿ ಹೋಗಬೇಕು. ನೋಡಿ, ಇದು ಮಣ್ಣು, ಹಳೆ ಮಣ್ಣೆ, ನಾನೇನು ಜಾ ಹೊಸ ಮಣ್ಣು ಹಾಕಿಲ್ಲ, ಆಮೇಲೆ ಬೇರೆ ಕಲ್ ಏನು ಗೊಬ್ಬರ ಗಿಬ್ಬರ ಏನೂ ಹಾಕಿಲ್ಲ. ಇವಾಗ ನಾವು ನೋಡಿ ಮೇಲ್ಗಡೆ ಇರೋದಕ್ಕೆ ಮಣ್ಣು ತುಂಬಬೇಕು, ಕೆಳಗಡೆ ಇರೋದು ಹಂಗೆ ಇರಬೇಕು. ಮು ಇದು ಗಂಟು ಪಾ ಇದರಲ್ಲಿ ಕ್ಯಾಪಲ್ಲಿ ಬರಬೇಕು, ಕ್ಯಾಪಲ್ಲಿ ಒಳಗಡೆ ಹೋಗ್ಬೇಕು, ಮಣ್ಣೊಳಗಡೆ ಹೋಗ್ಬೇಕು ಗಂಟು. ಆವಾಗ ಮಣ್ಣು ನೀರು ಹಾಕಿದಾಗ ಗಂಟು ನೆಂದು ಇದಾಗುತ್ತೆ. ಈ ಥರ ಮಾಡ್ಬೋದು. ಅದು ಅಲ್ಲದೆ ಈ ಥರ ಬೆಳೆಸೋದ್ರಿಂದ ನೀವು ವಾರಕ್ಕೊಂದು ಸರಿ ನೀರು ಹಾಕ್ಕೋಬೋದು. ನೀವು ದೊಡ್ಡ ಬಾಟ್ಲಲ್ಲಿ ಕೂಡ ಇದೇ ಥರನೇ ಮಾಡ್ಕೋಬೋದು. ಇದು ಚಿಕ್ಕದಲ್ವ, ಚಿಕ್ಕ ಚಿಕ್ಕ ಗಿಡ ಇಡ್ಬೋದು. ಇನ್ನು ಎರಡು ಲೀಟ್ರು ಮೂರು ಲೀಟ್ರು ಬಾಟ್ಲು ಬರ್ತಾವಲ್ಲ, ಅದನ್ನು ಇದೇ ಥರ ಮಾಡ್ಕೋಬೋದು. ಈ ಥರ ನೀವು ಬೆಳೆಸ್ಕೋಬೋದು. ಯಾಕೆಂದರೆ ಇವನ್ನ ಔಟ್ಡೋ ಇಂಡೋರು ಪ್ಲಾಂಟ್ಸ್ ಇರುತ್ತಲ್ಲ, ಅವನ್ನ ನೀವು ಇಂಡೋರಾಗಿ ಮಾಡ್ಕೋಬೋದು. ಎಲ್ಲೂ ಜಾಗ ಇಲ್ಲ ಅಲ್ವಾ, ಮಾ ಎಲ್ಲಾದರೂ ಮನೇಲಿ ಕಿಟಕಿಗಳು ಇದ್ದೇ ಇರುತ್ತೆ. ಕಿಟಕಿ ಹಾಲ್ ಅಡುಗೆ ಮನೇಲಿರುತ್ತೆ, ಹಾಲಲ್ಲಿರುತ್ತೆ. ಆವಾಗ ನೀವು ಆ ಕಿಟಕಿಗಳಾಗ ಇಟ್ಕೋಬೋದು. ಇವು ತುಂಬ ದೊಡ್ಡವಾದರೆ ಇಟ್ಕೊಳ್ಳೋಕ್ಕಾಗಲ್ಲ. ನಿಮ್ಮ ಕಿಟಕೀಲಿ ಸೈಜ್ ಎಷ್ಟು ಹಿಡಿಯುತ್ತೋ, ಆ ಯಾವ ಸೈಜಲ್ಲಿ ಬಾಟ್ಲು ಇಟ್ಟು ಮಾಡ್ಬೋದೋ ನೋಡ್ಕೊಂಡು ಆ ಥರ ಬಟ್ ಬಾಟ್ಲು ಕಟ್ ಮಾಡ್ಕೊಂಡು ಇಟ್ಕೋಬೇಕು. ನೋಡಿ, ಮೇಲ್ಗಡೆ ಭಾಗಕ್ಕೆ ನಾನು ಮಣ್ಣು ತುಂಬಿದ್ದೀನಲ್ವ, ಕೆಳಗಡೆ ಭಾಗಕ್ಕೆ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ನಾವು ಕಟ್ಟಿರೋ ಅದು ದಾರ ಅಲ್ಲ, ಆ ನೀರೊಳಗೆ ಹೋಗ್ಬೇಕು. ಗಂಟು ಮಣ್ಣಲ್ಲಿದೆ, ದಾರ ಮಾತ್ರ ಕೆಳಗಡೆ ಬಂದಿದೆ. ಆ ದಾರ ನೆಂದು ಆ ಮಣ್ಣಿಗೆ ಎಷ್ಟು ನೀರು ಬೇಕೋ ಅಷ್ಟು ತೇವಾಂಶ ಕೊಡುತ್ತೆ. ಆವಾಗ ಗಿಡಕ್ಕೆ ಜಾಸ್ತಿನೂ ಆಗಲ್ಲ, ಕಮ್ಮಿ ನೀ ಕಮ್ಮಿನೂ ಆಗಲ್ಲ ನೀರು. ಅದು ಅಲ್ಲದೆ ನೀರು ಕೆಳಗಡೆ ನೋಡ್ಕೊಂಡು ಆ ನೀರು ಖಾಲಿ ಆದಾಗ ನಾವು ಅದರಲ್ಲಿ ಮತ್ತೆ ನೀರು ಹಾಕ್ಬೋದು. ಮೇಲ್ಗಡೆ ತೆಗೆದ್ಬಿಟ್ಟು ನೀರು ಹಾಕಿ ಮತ್ತೆ ಇಡೋದು, ಇಷ್ಟೇ ಕೆಲಸ. ಗಲೀಜೂ ಆಗಲ್ಲ, ಎಲ್ಲಾರು ಕಿಟಕೀಲಿಟ್ಟರೆ ಗಲೀಜೂ ಆಗಲ್ಲ. ಆಮೇಲೆ ನೀವು ಶೇಡಲ್ಲಿಡೋ ಕಿಟಕೀಲಿ ಸಾಮಾನ್ಯ ವೈಟ್ ಶೇಡು, ಬಿಸಿಲು ಶೇಡು ಅಥವಾ ಬೆಳಕಿನ ಶೇಡ್ ಆದರೂ ಬಂದೇ ಬರುತ್ತಲ್ವ, ಇಂಡೋರ್ ಗಿಡಗಳು ಬೆಳೀತವೆ. ನಿಮಗೆ ಪೂರ್ತಿ ಬಿಸಿಲೇ ಬರೋಲ್ಲ, ಶೇಡು ಬೀಳಲ್ಲ ಅಂದಾಗ ವಾರಕ್ಕೊಂದ್ಸರಿ ಇವನ್ನೇ ತಗೊಂಡೋಗಿ ಆಚೆ ಬಿಸಿಲಲ್ಲಿ ಇಟ್ಬಿಟ್ಟು ನೀವು ಮತ್ತೆ ಮನೆ ಒಳಗೆ ಇಟ್ಕೊಬೋದು. ಆ ಥರ ಮಾಡ್ಕೊಂಡು ಗಿಡ ಬೆಳೆಸ್ಕೊಂಡು ಬೆಳೆಸೋ ಆಸೆ ತೀರಿಸ್ಕೊಬೋದು.
ಅದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಯಾಕೆಂದರೆ ನನಗೆ ತುಂಬ ಜನನೇ ಮಾಡಿದಾರಮ್ಮ, ನಿಮ್ಮ ಗಿಡಗಳು ನೋಡಿದ್ರೆ ಬೆಳೆಸಬೇಕು ಅಂತ ಆಸೆ, ಆದರೆ ಗಿಡಗಳು ಬೆಳೆಸೋಕ್ಕೆ ಜಾಗ ಇಲ್ಲ ಅಂತ. ನೋಡಿ, ನಾನು ಇದರಲ್ಲಿ ಒಂದೆಲಗ ಇಡ್ತಾಯಿದ್ದೀನಿ. ಒಂದೆಲಗ ಇಟ್ಕೋಬೋದು, ನಾ ಇಂಡೋರ್ ಗಿಡ ಯಾವ ಯಾವ್ದಾದ್ರು ಇಡ್ಬೋದು. ಅದು ಅಲ್ಲದೆ ಮಣ್ಣಲ್ಲಿ ಬೆಳೀತಾವಲ್ಲ, ಮಣ್ಣಲ್ಲಿ ಬೆಳೆಯೋ ಗಿಡಗಳು ಕೂಡ ಚಿಕ್ಕ ಚಿಕ್ಕ ಶೋ ಗಿಡ ಇಟ್ಕೋಬೋದು ನೀವು. ಅದೇ ಹೇಳ್ತೀನಲ್ಲ, ಒಂದು ನಿಮಗೆ ಅಸ್ಸಲು ಬಿಸಿಲು ಬೀಳಲ್ಲ ಅಂದರೆ ವಾರಕ್ಕೊಂದು ಸರಿ ತೊಗೊಂಬಂದು ಇಟ್ಕೋಬೋದು. ಆಮೇಲೆ ಪುದೀನ ಬೆಳೆಸ್ಕೋಬೋದು. ಕೊತ್ತಂಬರಿ ಬಿ ಹಾಕಿದ್ರೆ ಕೊತ್ತಂಬರಿ ಸಾಲಲ್ಲ, ಪುದೀನ ಹಾಕ್ಕೋಬೋದು. ಪುದೀನ ಹಾಕ್ಕೊಂಡ್ರೆ ಕಟ್ ಮಾಡಿದಾಗೆಲ್ಲ ಸ್ವಲ್ಪ ದಿನ ಬರುತ್ತೆ. ಆಮೇಲೆ ದಿನ ನೋಡ್ಕ ನೋಡೋ ಅವಶ್ಯಕತೆ ಇರಲ್ಲ, ನೀರು ಹಾಕಿದ್ದೀವೋ ಇಲ್ಲೋ ಅಂತ. ಆಮೇಲೆ ಕೆಳಗಡೆ ಗಲೀಜಾಗುತ್ತೆ ಅನ್ನೋ ಇದು ಭಯನೂ ಇರಲ್ಲ. ಈ ಥರ ಮಾಡ್ಕೊಂಡು ನೀವು ಗಿಡ ಬೆಳೆಸ್ಕೋಬೋದು. ನೋಡಿ, ನಿಮ್ಮ ಕಿಟಕೀಲಿ ಜಾಗ ಎಷ್ಟೈತೋ ಆ ಸೈಜು ಬಾಟ್ಲುಗಳು ನೋಡ್ಕೊಂಡು ಒಂದೋ ಎರಡೋ ಬಿಟ್ಕೋಬೋದು. ಇವಾಗ ಇಲ್ಲಿ ನನ್ನ ಮಗನ ಆಫೀಸಲ್ಲಿ ಇವು ಇಷ್ಟೇ ಹಿಡಿಯೋ ಜಾಗ ಇದೆ, ಅದಕ್ಕೆ ಇಲ್ಲಿ ಥರ ಇಟ್ಟಿದ್ದೀನಿ. ಈ ಥರ ಮಾಡ್ಬೋದು. ನೋಡಿ, ನೀರೊಳಗೆ ಬೆಳೆಸೋ ಗಿಡಗಳು ಕೂಡ ನಾವು ಅಲ್ಲಿ ಇಟ್ಟಿದ್ದೀವಿ. ಯಾಕೆಂದರೆ ಬೆಳಗ್ಗೆ ಹೊತ್ತು ಅಲ್ಲಿ ಶೇ ಬಿಸಿಲಿನ ಶೇಡ್ ಬೀಳುತ್ತೆ. ಬಿಸಿಲು ಪೂರ್ತಿ ಬೀಳದೇ ಇದ್ದರೂ ಶೇಡ್ ಬೀಳುತ್ತೆ. ನಾನು ನೋಡಿ, ಇದು ಎಲ್ಲ ನೀರಲ್ಲಿ ಬೆಳೆಯೋ ಗಿಡಗಳು ಕೂಡ ಇಲ್ಲಿ ಇಟ್ಟಿದ್ದೀನಿ ನಾವು. ಮನಿ ಪ್ಲ್ಯಾಂಟು, ಆಮೇಲೆ ಬೇರೆ ಶೋ ಗಿಡಗಳು ಅವೆಲ್ಲ ಇಟ್ಟಿದ್ದೀವಿ. ಅವು ಆಲ್ಮೋಸ್ಟ್ ಆಗಲೇ ಅವನು ಇಟ್ಟಿದ್ದಾನೆ. ಆಮೇಲೆ ಇದು ಸ್ನೇಕ್ ಪ್ಲ್ಯಾಂಟು, ಇದು ಮಣ್ಣಲ್ಲಿ ಹಾಕಿ ಇಟ್ಟಿದ್ದಾನೆ, ಆದರೆ ನೀರು ಹಾಕಲ್ಲ. ಆ ಮಣ್ಣು ಒಣಗಿದಾಗ ಮಾತ್ರ ಒಂಚೂರು ನೀರು ಹಾಕ್ತಾರೆ. ಆ ಥರನೂ ಮಾಡ್ಕೋಬೋದು. ಕೆಳಗಡೆ ಹೋಲ್ ಮಾಡಿಲ್ಲ ಅದಕ್ಕೆ. ಆಮೇಲೆ ಇದು ನೋಡಿ, ಇದ್ರ ಹೆಸ್ರು ನಂಗೆ ಗೊತ್ತಿಲ್ಲ, ಇದನ್ನು ಕೂಡ ಬೆಳೆಸ್ಕೋಬೋದು ನೀವು ಈ ಥರ. ಯಾಕೆಂದರೆ ತುಂಬ ದೊಡ್ಡವಾಗಿ ಬೆಳೆಯಲ್ಲ, ಆದರೆ ಚಿಕ್ಕ ಚಿಕ್ಕ ಗಿಡಗಳು ಬೆಳೆಯುತ್ತೆ. ಆಮೇಲೆ ಹಸ್ರು ಇದ್ದಷ್ಟು ಮನೆಯೊಳಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಳ್ಳೆ ಗಾಳಿನೂ ಬರುತ್ತಲ್ವ. ಅದರಿಂದ ನೀವು ಗಿಡ ಬೆಳೆಸೋಕ್ಕೆ ಜಾಗನೇ ಇಲ್ಲ ಅಂತ ಯೋಚನೆ ಮಾಡೋರು ಇದು ಈ ಥರ ಪ್ರಯತ್ನ ಮಾಡಿ ನೋಡಿ. ಯಾಕೆಂದರೆ ನೀರಿನ ಬಾಟ್ಲಂತೆ ಅದಂತೆ ನಾವು ಯಾವ್ದಾದ್ರು ಮನೇಲಿ ಅಡುಗೆ ಮನೇಲಿ ವೇಸ್ಟು ಅಂತ ಬಿಸಾಕೋ ಬಾಟ್ಲುಗಳು ಇರುತ್ತೆ, ಯಾವುದಿಂದ ವೇಸ್ಟಿಂದನೇ ಈ ಥರ ಮಾಡ್ಕೋಬೋದು. ಅದಕ್ಕಾಗಿ ನೀವು ಸಪ್ರೇಟು ಪಾಟ್ ತಂದು ಮಾಡಬೇಕನ್ನೋ ಅವಶ್ಯಕತೆ ಇರಲ್ಲ. ಇನ್ನು ಗಿಡಗಳು ಅಕ್ಕಪಕ್ಕ ಯಾರು ಇದ್ದರೆ ತೊಗೊಂಬನ್ನಿ, ಇಲ್ಲ ನಿಮ್ಗೆ ಇಷ್ಟ ಇದ್ದರೆ ಬ ಸ ಚಿಕ್ಕ ಚಿಕ್ಕ ಗಿಡಗಳು ತೊಗೊಂಬಂದು ನೀವು ಬೆಳೆಸ್ಕೋಬೋದು. ಯಾಕೆಂದರೆ ಈ ಥರ ಗಿಡಗಳೆಲ್ಲ ಅಕ್ಕಪಕ್ಕ ಎಲ್ಲಾರು ಕ ಸಿಕ್ಕಾಗ ತೊಗೊಂಬಂದು ಬೆಳೆಸ್ಕೋಬೋದು. ಈ ಥರ ನೋಡಿ, ಇವನ್ನ ಬಿಸಿಲಲ್ಲೂ ಇಟ್ಕೋಬೋದು, ಆಮೇಲೆ ನೆರಳಲ್ಲೂ ಇಟ್ಕೋಬೋದು. ಈ ಥರ ಮಾಡ್ಕೋಬೋದು. ನೋಡಿ, ಮೂರೂ ನಾನು ಇಲ್ಲೇ ಇಟ್ಟಿದ್ದೀನಿ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.